Really good uh, because this is my first time association with Allen Solly, and uh, um, it's so lovely to be here firstly, and for the big reveal, big surprise uh, with everybody here in uh, ನಮ್ಮ ಬೆಂಗಳೂರು ಕನ್ನಡಿಗರು. ಸೊ ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Super. Thank you so much for having me here. First of all, Allen Solige and this beautiful concept of uh, cosmic match with how you want to try your luck uh, with your bags. So I'm also looking forward for the whole event and very excited.
And here we go, one! Whoa, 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 let's make some noise for this. What a lovely moment, the Allen Solly Bag Your Stars, here we are. Yourself. And that is very interesting. And as, uh, you know, Ashika presses the button, she is going to be catching hold of a miniature bag. And
Okay, so I would request media to please step aside a bit and
Oh. Maybe third time could be a lucky time, but we give it to you. Yeah, it was almost there.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ನಿಮ್ಮೆಲ್ಲರನ್ನೂ ನೋಡಿ, ತುಂಬ ದಿನಗಳಾಗಿತ್ತು. ಆಲನ್ ಸೋಲಿ ಬ್ಯಾಗ್ your stars ಇವೆಂಟ್ಗೆ ಇವತ್ತು ನಾವು Phoenix market city Allen Solly store ಹತ್ರ ಬಂದಿದ್ದೀವಿ and I am super super happy. ಈ ರೀತಿಯಾದ ಒಂದು ನಾವು ಯೂಶುವಲ್ ರೆಗ್ಯುಲರ್ ಒಂದು ಸ್ಟೋರ್ ಲಾಂಚ್ಗೆ ಹೋಗ್ತೀವಿ ಅಥವಾ ಒಂದು ಯಾವುದೋ ಒಂದು ಕಲೆಕ್ಷನ್, ಬಟ್ ಇದು ತುಂಬ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಮೂಲಕ ಒಂದು ನಮ್ಮ ಲಕ್ ಜೊತೆಗೆ ಹೇಗೆ ನಾವು ನಮ್ಮ ಫ್ಯಾಷನ್ ಸ್ಟೈಲ್ನ ನಾವು ಮ್ಯಾಚ್ ಮಾಡ್ಬೋದು ಅನ್ನೋದನ್ನು ಆಲನ್ ಸೋಲಿ ಅವರು ಹೊಸ ಕಾನ್ಸೆಪ್ಟ್ ಮೂಲಕ ಬರ್ತಾ ಇರುವಂಥದ್ದು. ಸೊ ತುಂಬ ಖುಷಿ ಆಗುತ್ತೆ. ಜನಗಳಿಗೆ ಏನೋ ಒಂದು ಹೊಸ ರೀತಿಯಾದ ಹುಮ್ಮಸ್ಸು, ಹೊಸ ರೀತಿಯಾದ ಅಂದರೆ ಎಕ್ಸೈಟಿಂಗ್ ಆಫರ್ಸ್ ಕೊಟ್ಟರೆ ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ನಾವೆಲ್ಲ ಶಾಪಿಂಗ್ ಹೋದಾಗ we all expect ನಮ್ಮ ಲಕ್ ನಮಗಿರಲಿ, ಆಫರ್ ಇರಲಿ ಸಿಗಲಿ ಅಥವಾ ಡಿಸ್ಕೌಂಟ್ಸ್ ಇರಲಿ ಅಂತ ಅಂದ್ಬಿಟ್ಟು. So one such exciting offer Allen ಸೋಲಿಯಿಂದ bag your stars ಇವೆಂಟಲ್ಲಿ ಬಂದಿರುವಂಥದ್ದು. So I am very much looking forward. ಇನ್ನು ಮುಂದೆ ಒಳಗಡೆ ಸ್ಟೋರ್ಗೆ ಹೋಗೋದಿದೆ, but with the big reveal installation, I think it's very very new. ನಮ್ಮ ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ನಡೆದಿರುವಂಥದ್ದು. ಆ್ಯಂಡ್ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಂಗೆ ತುಂಬ ಖುಷಿ ಆಗ್ತಿದೆ.
And thanks to Allen Solly entire team for making me a part of this event. ತುಂಬಾ ಖುಷಿ ಆಯಿತು. ಆ್ಯಂಡ್ ಎಸ್, ಮುಂದೆ ಹೋಗಿ ನೋಡಬೇಕು, ಕಲೆಕ್ಷನ್ಸ್ನ ನೋಡೋಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ಇವತ್ತು what I'm wearing is also from Allen Solly. ತುಂಬ elegant and very stylish collections ಇರೋವಂಥದ್ದು. So ಈ ಒಂದು ಸ್ಟೋರಲ್ಲಿ ಏನು ಕಲೆಕ್ಷನ್ಸ್ ಇದೆ, ಪ್ಲಸ್ ಬ್ಯಾಗ್ಸ್ ಹೊಸದಾಗಿ ಲಾಂಚ್ ಮಾಡ್ತಿರೋವಂಥದ್ದು, ಹೊಸ ಕಲೆಕ್ಷನ್ ಲಾಂಚ್ ಮಾಡ್ತಿರೋದು, ಸೊ ನೋಡೋಕೆ ನಾನು ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ.